Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನ್ಯೂ ವ್ಯೂವರ್ಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಏನು ಯಾವಾಗಲೂ ಬಿಸಿ ನೀರು ಕುಡಿಯೋದು ಮತ್ತು ಎಕ್ಸಸೈಸ್ ಮಾಡೋದನ್ನೇ ತೋರಿಸ್ತಾಳೆ ಅಂತ ಅನ್ಕೋತೀರಾ? ಹೌದು, ನಮ್ಮಂಥ ಟೋಡಲ್ಸ್ ಮಾಮ್ಗೆ ರೊಟೀನ್ಗಳು ಎಷ್ಟು ಬ್ಯುಸಿ ಇರುತ್ತೆ ಅಂತ ಗೊತ್ತು. ಆದರೂ ನಾನು ಯಾಕೆ ಅಪ್ಲೋಡ್ ಮಾಡ್ತೀನಿ ಅಂದರೆ, ನಾನು ಎಕ್ಸಸೈಸ್ ಮಾಡೋದನ್ನ ನನಗೆ ಓವರ್ ವೆಯ್ಟಿಂದ ನನ್ನ ಪೀರಿಯಡ್ಸ್ ನೀಟಾಗಿ ಆಗ್ತಾಯಿರಲಿಲ್ಲ, ಮತ್ತು ಟೆನ್ಷನ್ ಇರ್ತಾಯಿದ್ದೆ ಯಾವಾಗ್ಲೂ, ಕೋಪ ಮಾಡ್ಕೊತಿದ್ದೆ, ಮಕ್ಳ ಮೇಲೆ ರೇಗಾಡ್ತಿದ್ದೆ, ಹಾಗೆ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ನಾನು ಯಾವಾಗಲೂ ಆರೋಗ್ಯಕರವಾದ ಊಟ ಹಾಗೆ ನನ್ನ ಮಾರ್ನಿಂಗ್ ಎಕ್ಸಸೈಸ್ನ ನಾನು ಅಭ್ಯಾಸ ಮಾಡಿಕೊಂಡೆ. ಆಗಿಂದ ನನಗೆಲ್ಲ ಕಂಟ್ರೋಲ್ ಆಯಿತು. That's why I told, ನಾವು ಟೋಲ್ಡರ್ಸ್ ಮಾಮು ನಮಗೋಸ್ಕರ, ನಮ್ಮ ಬಾಡಿಗೋಸ್ಕರ ನಾವು ಕೇರ್ ಮಾಡಲೇಬೇಕು. ಏಕೆಂದರೆ ಮುಂದೊಂದು ದಿನ ಸಫರ್ ಪಡೋದು ನಾವೇ ಅಲ್ವಾ? ಈಗಿಂದಲೇ ನಮ್ಮ ಆರೋಗ್ಯ ಶೈಲಿನ, ಜೀವನ ಶೈಲಿನ ಆರೋಗ್ಯಕರವಾಗಿ ರೂಢಿಸ್ಕೊಂಡ್ರೆ ಮುಂದೆ ನಮಗೆ ಯೂಸ್ಫುಲ್ ಆಗುತ್ತಲ್ವ, ನಮ್ಮ ಬಾಡಿ ಫ್ರೀಯಾಗಿರುತ್ತಲ್ವ. ಅದಕ್ಕೋಸ್ಕರ ನಾನು ಈ ರೊಟೀನ್ನ ಫಾಲೋ ಮಾಡ್ತಾಯಿದ್ದೀನಿ. ನಾನು 3 ಮಂತ್ಸ್ ಫಾಲೋ ಮಾಡಿ ವೆಯ್ಟ್ ಲಾಸ್ ಆಗಿರೋದಲ್ಲ, ನಾನು 1.5 ಇಯರ್ಸಿಂದನೂ ಕೂಡ ಈ ರೊಟೀನ್ನ ಫಾಲೋ ಮಾಡಿ ನಾನು ವೆಯ್ಟ್ ಲಾಸ್ ಆಗಿರೋದು. ಸೊ ನನಗೆ ನೀರು ಯಾವ ಥರ ಮುಖ್ಯನೋ, ಸೊ ನನ್ನ ಮಾರ್ನಿಂಗ್ ಎಕ್ಸಸೈಸ್ ಕೂಡ ನನಗಷ್ಟೇ ಮುಖ್ಯ ಆಗುತ್ತೆ. ಎಕ್ಸಸೈಸ್ ಮಾಡಬೇಕಾ ಡೈಲಿ ಅಂದರೆ ಹೌದು, ಮಾಡಲೇಬೇಕು. ಇದರಿಂದ ನಮಗೆ ಎಷ್ಟು ಬಾಡಿಗೆ ಫ್ರೀ ಅನಿಸುತ್ತೆ ಅಂದರೆ ನೀವೇ ಫೀಲ್ ಮಾಡ್ತೀರಾ. 1 ವೀಕ್ ರೊಟೀನ್ನ ಫಾಲೋ ಮಾಡಿ, ನಿಮಗೆ ಆ ಚೇಂಜಸ್ ನಿಮಗೆ ಕಾಣುತ್ತೆ. ಹೇಳೋದ್ರಿಂದ ನೀವೇ ಮಾಡಿ, ನಿಮಗೆ ಅರ್ಥ ಆಗುತ್ತೆ. ಆಗ ನಮ್ಮ ಬಾಡಿ ಶೇಪ್ನ ನಾವು ಶೇಪಲ್ಲೇ ಇಟ್ಕೊಬೇಕು. Because ಈಗಿನ ಫುಡ್ಡಲ್ಲಿ ನಾನಾ ಕಾಯಿಲೆಗಳು ಬರ್ತಿದ್ದಾವೆ. ಸೊ ಫುಡ್ನೂ ಅಷ್ಟೇ, ಎಷ್ಟು ಪ್ರೋಟೀನ್ಸ್, ಎಷ್ಟು ಫೈಬರ್ಸ್, ಎಷ್ಟು ಕಾರ್ಬ್ಸ್ ತಿನ್ನಬೇಕು ಅಂತ ತಿಳ್ಕೊಳ್ಳೇಬೇಕು ಈಗಿನ ಸಿಚುವೇಶನ್ ಲೈಫಲ್ಲಿ. Because ಎಲ್ಲಿ ನೋಡಿದ್ರೂ ಆರೋಗ್ಯ ಹಾಳಾಗ್ತಿದೆ. ಯಾವುದರಿಂದ ಅಂದರೆ ಊಟದಿಂದನೇ. ಆಚೆ ಊಟನ ತಿಂತೀವಿ, ಆರೋಗ್ಯ ಹಾಳು ಮಾಡ್ಕೋತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಮನೆ ಊಟ ಆದಷ್ಟು ತಿನ್ನೋಕ್ಕೆ ಟ್ರೈ ಮಾಡಿ. ಮನೆ ಊಟದಲ್ಲಿ ಜಾಸ್ತಿ ತರಕಾರಿ, ಸೊಪ್ಪು ಅಂಥವನ್ನ ಆ್ಯಡ್ ಮಾಡ್ಕೊಳ್ಳಿ. ಡೈಲಿ ಎಕ್ಸಸೈಸ್ ವೀಕ್ಲಿ 5 ಡೇಸ್ ಆದರೂ ಮಾಡಲೇಬೇಕು. ಸೊ ಈ ಥರ ಮಾಡೋದ್ರಿಂದನೇ ನಮಗೆ ವೆಯ್ಟ್ ಲಾಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಊಟದಲ್ಲೂ ಅಷ್ಟೇ, ಬರೀ ಎಕ್ಸಸೈಸ್ ಮಾಡಿದ ತಕ್ಷಣ ನಾವು ವೆಯ್ಟ್ ಲಾಸ್ ಆಗೋಲ್ಲ, ಊಟದಲ್ಲೂ ಸಹ ಕಂಟ್ರೋಲಾಗಿ ಇರಬೇಕು.
ಕಠಿಣವಾಗಿರೋ ಎಕ್ಸಸೈಸೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಅನುಕೂಲನೋ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ರೆಗ್ಯುಲರಾಗಿ ಮಾಡಿ. ನೀವು ಒಂದು 21 ಡೇಸ್ ಚಾಲೆಂಜ್ ತೊಗೊಳ್ಳಿ, ಇಲ್ಲ ವೀಕ್ಲಿ ತೊಗೊಳ್ಳಿ, ನಿಮಗೇನೆ ಚೇಂಜಸ್ ಗೊತ್ತಾಗುತ್ತೆ. ಆಗ ನೀವೇ ಅಭ್ಯಾಸ ಮಾಡ್ಕೋತೀರ. ನೀವು ಬೇಡ ಅಂದರೂ ನಿಮ್ಮ ಬಾಡಿ ಕೇಳ್ತಾ ಇರುತ್ತೆ ಎಕ್ಸಸೈಸ್ನ. ನನಗೂ ಇದು ಅದೇ ಥರ ಆಗಿರೋದು. ನಾನು ಮಾಡಲಿಲ್ಲ ಅಂದರೆ ನನಗೆ ಬಾಡಿಗೆ ಏನೋ ಒಂಥರ ಪೇನ್ ಅನ್ನಿಸ್ತಿರ್ತೈತೆ, ಮಾಡಿಬಿಟ್ರೆ ಆರಾಮ್ ಅನ್ನಿಸ್ತಾ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಓಕೆ, ಎಕ್ಸಸೈಸ್ನ ಮುಗಿಸಿ ನಾನಿಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮೆಂತ್ಯ ಸೊಪ್ಪಾಕಿ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿ ಗೋಧಿ ಹಸಿಟ್ಟು, ಒಂದು ಸ್ವಲ್ಪ ಸಾಲ್ಟು, ಕಟ್ ಮಾಡ್ಕೊಂಡಿರೋ ಮೆಂತ್ಯ ಸೊಪ್ಪು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೀಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನೀಟಾಗಿ ನಾವು ಅದನ್ನು ನಾದ್ಕೊಂಡ್ರೆ ಚಪಾತಿ ಮೃದುವಾಗಿ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ನಾನು ಸುಡೋವಾಗೇನು ಆಯಿಲ್ ಯೂಸ್ ಮಾಡ್ಕೊಳ್ಳಲ್ಲ, ಕಲಸೋವಾಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊತೀನಿ. ನೆಕ್ಸ್ಟು ಮನ್ವಿ ಇಲ್ಲಿ ಹಾಲು ಕುಡ್ಸೋದು ಬಿಡಿಸಿರೋದ್ರಿಂದ ಮಾರ್ನಿಂಗ್ ಅವ್ನಿಗೆ ಹಾಲು ಕುಡಿಸ್ತಾ ನನಗೆ ಹಣ್ಣು ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಹಾಲು ಕುಡಿಸ್ಕೊಂಡೆ, ಹಣ್ಣು ಬಿಡಿಸ್ಕೊಟ್ಟೆ. ನೀವು ಯಾವ ಥರ ಬಿಡಿಸಿದ್ರಿ? ನನಗಂತೂ ತುಂಬಾ ಹಿಂಸೆ ಆಗ್ತಿದೆ ಪಾಪುಗೆ ಹಾಲು ಬಿಡ್ಸೋಕ್ಕೂ. ಅವ್ನು ಅಳೋದು ನೋಡಿದ್ರೇ ಯಾಕಪ್ಪ ಹಾಲು ಕುಡ್ಸೋದು ಬಿಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ. ನೀವು ಯಾವ ಥರ ಬಿಡಿಸಿದ್ರಿ ನಿಮ್ಮ ಮಕ್ಕಳಿಗೆ? ನನ್ನ ಖುಷಿಗೆ ನನ್ನ ಮಗಳಿಗೆ ಇಷ್ಟೊಂದು ನಾನು ತೊಂದರೆ ಪಟ್ಟೇ ಇರಲಿಲ್ಲ, ಇವನಿಗೇನೆ ತುಂಬ ಹಿಂಸೆ ಆಗ್ತಿದೆ ನನಗೆ. ಮತ್ತು ನಾನಿಲ್ಲಿ ಹಾಲು ಕುಡಿಸೋದು ಬಿಡಿಸ್ದೆ ಅಂತ ಹೇಳಿ ನಾನು ಜಂಕ್ ಫುಡ್ನೆಲ್ಲನೂ ಅವನಿಗೆ ಅಭ್ಯಾಸ ಮಾಡಿಸ್ತಾನೇ ಇಲ್ಲ. ಅವನೇ ಕೇಳ್ತಾನೆ ಹಣ್ಣನ್ನು, ಬಾಳೆಹಣ್ಣು ಕೊಡಿ ಇಲ್ಲ ಕಿತ್ತಳೆಹಣ್ಣು ಕೊಡಿ ಅಂತ ಅವನೇ ಕೇಳ್ತಾನೆ. ಸೊ ಕೊಟ್ಟರೆ ಅವ್ನ ಪಾಡು ಅವ್ನು ತಿಂತಾನೆ. ನೆಕ್ಸ್ಟು ಇಲ್ಲಿ ನಾನು ಟೊಮೊಟೊ ಗೊಜ್ಜಿಗೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ವುಡನ್ ಚಾಪರ್ ಬಗ್ಗೆನೇ ಹೇಳೋದಾದರೆ, wooden chopper is the best ನನ್ನ ಪ್ರಕಾರ ಬೇರೆ ಚಾಪರ್ಗಳಿಗೆ ಹೋಲಿಸ್ಕೊಂಡ್ರೆ. ಆಗಿನ ಕಾಲದಲ್ಲೆಲ್ಲ ಮರದ ಮಣೆಗಳನ್ನೇ ಯೂಸ್ ಮಾಡ್ತಿದ್ರಲ್ವ, ಆಗಿನ ಆರೋಗ್ಯ ಏನು ಹಾಳಾಗಿತ್ತಾ ನಮ್ಮ ಹಿರಿಯರದು? ಅವ್ರು ಎಷ್ಟೆಷ್ಟು ವರ್ಷ ಬದುಕ್ತಾಯಿದ್ರು. ಆದರೆ ಈಗ ಈ ಚಾಪರ್ಗಳಲ್ಲೂ ಕಾಂಪಿಟೇಷನ್ನು, ಆ ಚಾಪರು ಈ ಚಾಪರು ಅಂತ ಹೇಳ್ತಾ ಇರ್ತಾರೆ. ನನಗೆ ಬೆಸ್ಟ್ ಅನ್ಸೋದು ಅಂದರೆ ವುಡನ್ ಚಾಪರೇ. Because ಈಗ ಫಾರ್ ಎಕ್ಸಾಂಪಲ್ಲು ನಾನು ಯಾವುದೇ ಚಾಪರ್ ಟೀಕೆ ಮಾಡ್ತಾಯಿಲ್ಲ.
ಇವಾಗ ಪ್ಲಾಸ್ಟಿಕ್ ಚಾಪರ್ನೇ ತೊಗೊಂಡ್ರೆ ಅದು ಕಟ್ ಮಾಡುವಾಗ, ಚಾಕುನಲ್ಲಿ ಕಟ್ ಮಾಡುವಾಗ ಅದು ಸ್ವಲ್ಪ ಆದ್ರೂ ಪ್ಲಾಸ್ಟಿಕ್ ಹೋಗೇ ಹೋಗುತ್ತೆ ಅಲ್ವಾ? ಸೊ ಅದು ಡೇಂಜರೇ ಅಲ್ವಾ ನಮಗೆ? ವುಡನ್ ಆದರೆ ಬಿಡಿ, ಅದು ಮರದ್ದು ಏನು ಯಾವುದು ಎಲ್ಲ ಒಂದು ಮರದಲ್ಲೂ ಒಂದು ಆರೋಗ್ಯವಾದ ಗುಣ ಇದ್ದೇ ಇರುತ್ತೆ ಅಲ್ವಾ? ಸೊ ಒಂದು ಸ್ವಲ್ಪ ಹೋದರೆ ಏನು ತಪ್ಪಾಗಲ್ಲ ಅಲ್ವಾ? ನೀವೇ ಯೋಚನೆ ಮಾಡಿ, ನಾನೇನಾದರೂ ತಪ್ಪು ಹೇಳ್ತಾ ಇದ್ದೀನಾ ಅಂತ. ಚಾಪರ್ಗಳಲ್ಲೂ ಕಾಂಪಿಟೇಷನ್ ಬಂದ್ಬಿಟ್ಟೈತಲ್ಲ. ಯಾವುದೇ ಹಿಂಗೆ ಅಂಗಡಿಗೆ ಹೋದೆ, ಒಂದು ಯಾವುದೋ ಸ್ಟೇನ್ಲೆಸ್ಸು ಬರುತ್ತಲ್ಲ, ಚಾಪರ್ನ ಕೇಳಿದ್ದಕ್ಕೆ 250 350 ಹೇಳ್ದ. ನೋಡಿ ಶಾಕ್ ಆಗೋದೆ, ಚಾಪರ್ಗೆ ಇಷ್ಟೊಂದು ಕಾಸ್ಟ್ಲಿನಾ ಅಂತ. ನೆಕ್ಸ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು ಎಲ್ಲ ಕಟ್ ಮಾಡಿಕೊಂಡು ಟೊಮೊಟೊ ಗೊಜ್ಜಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು, ಸಾಸಿವೆ ಹಾಕ್ಕೊಂಡು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವು ಸೊಪ್ಪು, ಒಂದು ಸ್ವಲ್ಪ ಕಡಲೆಬೇಳೆ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಚಪಾತಿಗೆ ಒಂದು ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು. ಟೊಮೊಟೊ ಗೊಜ್ಜಿಗೆ, ಟೊಮೊಟೊ ಗೊಜ್ಜು ಮಾಡಿದಾಗ, ಚಪಾತಿ ಕಾಂಬಿನೇಷನ್ ಟೊಮೊಟೊ ಗೊಜ್ಜು ಮಾಡಿದಾಗ ಸ್ವಲ್ಪ ಖಾರ ಜಾಸ್ತಿ ಇದ್ರೇ ಚಪಾತಿ ತಿನ್ನೋಕೆ ಟೇಸ್ಟು. ಸೊ ಅದಕ್ಕೋಸ್ಕರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಹುರ್ಕೊಂಡಾದಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ದಾಗೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು 1-2 ಮಿನಿಟ್ಸ್ ಮುಚ್ಚಿಬಿಟ್ರೆ ನೀಟಾಗಿ ಬೆಂದ್ಕೊಳ್ಳುತ್ತೆ. ಮತ್ತು ನನಗೆ ಈ ಟೊಮೊಟೊ ಗೊಜ್ಜು ಮಾಡಿದಾಗ ಜಾಸ್ತಿ ಚಿಕ್ಕದಾಗಿ ಕಟ್ ಮಾಡೋದ್ಕಿಂತ ನನಗೆ ದೊಡ್ಡದಾಗಿ ಕಟ್ ಮಾಡಿದ್ರೆ ಏನೋ ಒಂಥರ ಟೇಸ್ಟ್ ಇರುತ್ತೆ. ನಾನು ಅದಕ್ಕೆ ಟೊಮೊಟೊ ಗೊಜ್ಜು ಈ ಥರ ಮಾಡಿದಾಗ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹೆಚ್ಚಿರ್ತೀನಿ. ಮತ್ತು ಬೇಗನೂ ಬೆಂದ್ಕೊಂಬಿಡುತ್ತೆ. ಆಮೇಲೆ ಆ ಚಿಪ್ಪೆನೇ ಬೇಗ ಸಪ್ರೇಟ್ ಆಗೋಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗೂ ದಪ್ಪ ದಪ್ಪನೇ ಹೆಚ್ಚಿರ್ತೀನಿ. ನೆಕ್ಸ್ಟು ಟೊಮೊಟೊ ಗೊಜ್ಜು ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಆಲೂಗೆಡ್ಡೆ ಮತ್ತು ಬಟಾಣಿ ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಥರ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಸಖತ್ತಾಗಿರುತ್ತೆ ಈ ಗ್ರೇವಿ, ಒಂದು ಸಲ ಟ್ರೈ ಮಾಡಿ. ಸ್ವಲ್ಪ ಈರುಳ್ಳಿ, ಟೊಮೊಟೊ, ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ, ಹಾಗೇ ಬಟಾಣಿ, ಆಲೂಗೆಡ್ಡೆ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, 1 ಇಂಚು ಚಕ್ಕೆ, ಒಂದೇ ಒಂದು ಲವಂಗ ಹಾಕ್ಕೊಂಡು ಕುಟಾಣಿಲಿ ಕುಟ್ಕೊಂಡಿದ್ದೀನಿ ಪುಡಿ, ಹಾಗೆ ಸ್ವಲ್ಪ ಧನಿಯಾ ಪುಡಿ, ಹಾಗೆ ಖಾರದ ಪುಡಿ, ಇದನ್ನೆಲ್ಲನೂ ಇಟ್ಕೊಂಡು ಈಗ ಪ್ರಿಪೇರ್ ಮಾಡೋಣ. ಸ್ವಲ್ಪ ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಾದ್ಮೇಲೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಫಸ್ಟ್ ಹಾಕ್ಕೋತಾ ಇದ್ದೀನಿ. ಯಾಕೆಂದರೆ ಹಸಿ ವಾಸನೆ ಇರುತ್ತಲ್ವ, ಆ ವಾಸನೆ ಎಲ್ಲ ಹೋಗಲಿ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿನ ಜಜ್ಕೊಂಡಿದ್ನಲ್ಲ ಅದು ಹಾಕೋತಾ ಇದ್ದೀನಿ. ಅದು ಹಾಕೊಂಡಾದಮೇಲೆ ಈರುಳ್ಳಿ ಹಾಕೋತಿದ್ದೀನಿ.
ಈರುಳ್ಳಿ ಹಾಕ್ಕೊಂಡಾದಮೇಲೆ ಅದು ನೀಟಾಗೆಲ್ಲನೂ ಈರುಳ್ಳಿ ಬೇಯಲಿ, ಅಂದರೆ ಬೇಯಲಿ ಅಂದರೆ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ. ಆಮೇಲೆ ನೆಕ್ಸ್ಟು ಬಟಾಣಿ ಮತ್ತು ಆಲೂಗೆಡ್ಡೆ ಹಾಕ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ಟೊಮೊಟೊ ಇತ್ತಲ್ವ, ಒಂದು ಅರ್ಧ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಜಾಸ್ತಿ ಹಾಕ್ಕೊಂಡಿರಲಿಲ್ಲ. ಸೊ ಅದು ಹಾಕ್ಬಿಟ್ಟು ಸಾಲ್ಟ್ ಹಾಕಿದೆ. ಸಾಲ್ಟ್ ಹಾಕಿ ಸ್ವಲ್ಪ ಸ್ಮ್ಯಾಶ್ ಆಗಲಿ ನೀಟಾಗಿ ಅಂತ ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಬಿಟ್ಟು ಆಮೇಲೆ ಈಗ ನಾನು ಜೀರಿಗೆ ಪುಡಿ ಏನು ಮಾಡ್ಕೊಂಡಿದ್ದೆ ಅದನ್ನು ಸ್ವಲ್ಪ, ಧನಿಯಾ ಪುಡಿ ಸ್ವಲ್ಪ, ಅಚ್ಕಾರದ ಪುಡಿ ಸ್ವಲ್ಪ, ನಾನಿಲ್ಲಿ ತೋರಿಸಿರೋ ಮೆಷರ್ಮೆಂಟೇ ಇಲ್ಲ, ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ಲಿಕ್ಕೋಸ್ಕರ ನಾನು ಅಲ್ಲಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಸ್ವಲ್ಪನೇ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮಗೆ ನೋಡಿ ಟೇಸ್ಟ್ ತಕ್ಕಾಗೆ ಹಾಕ್ಕೊಳ್ಳಿ. ನೆಕ್ಸ್ಟು ಅವೆಲ್ಲ ಬೇಯಕ್ಕೆ ಬಿಟ್ಟು ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಒಂದು 2 ಮಿನಿಟ್ಸ್ ಬಿಟ್ಟಾದಮೇಲೆ ಮತ್ತೆ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ. ಈ ರೆಸ್ಟೋರೆಂಟ್ಗಳಲ್ಲಿ ಹೋದರೆ ಚಪಾತಿಗೆ ಅಥವಾ ರೋಟಿಗೆ ಕೊಡ್ತಾರಲ್ಲ, ಸೇಮ್ ಅದೇ ಥರ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಇಲ್ಲಿ ಚಪಾತಿನ ಲಟ್ಟಿಸ್ಕೊತ ಹಂಗೆ ಸುಟ್ಕೊತಾ ಇದ್ದೀನಿ. ನಾನಿಲ್ಲಿ ನೋಡಿ ಚಪಾತಿಗೆ ನಾನು ಎಣ್ಣೆನೇ ಹಾಕ್ತಾಯಿಲ್ಲ. ಚಪಾತಿನ ತೋರಿಸೋ ಅಗತ್ಯ ಇರಲಿಲ್ಲ, ಯಾಕಂದರೆ ಮೆಂತ್ಯ ಸೊಪ್ಪು ಹಾಕಿದ್ನಲ್ವ, ಸೊ ಅದಕ್ಕೆ ನಿಮಗೂ ತೋರಿಸ್ಬಿಟ್ರೆ ನಿಮಗೂ ಒಂದು ಇದು ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಚಪಾತಿ ಲಟ್ಸೋದು ಕೂಡ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಪೂಜೆ ಮುಗಿಸ್ಕೊಂಡೆ, ಫ್ರೆಶ್ ಅಪ್ ಆಗಿ. ಶುಕ್ರವಾರ ಪೂಜೆ ಅಂದರೆ ನನಗೇನೋ ಒಂಥರ ವಿಶೇಷತೆ. ದೇವ್ರಿಗೆ ಪೂಜೆ ಮಾಡೋದು ಶುಕ್ರವಾರ ಅಂದರೆ ಏನೋ ಒಂಥರ ಮನಸ್ಸಿಗೆ ಆನಂದ. ನನ್ನ ಮನೆ ಲಕ್ಷ್ಮಿಗಳಿಗೂ ಸಹ ಪೂಜೆ ಮಾಡಿದೆ, ದನಿನ ಮನೇಲಿದ್ದ ಹಸುಗಳಿಗೆ ಏನೋ ಒಂಥರ ಖುಷಿ. ನೆಕ್ಸ್ಟ್ ಬಂದು ಟಿಫನ್ ಮುಗಿಸ್ಕೊಂಡೆ. ಸಖತ್ತಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ನೋಡಿ. ನೆಕ್ಸ್ಟು ಮನ್ವಿತ್ ನೋಡಿ, ಅವನು ಹಾಲು ಬಿಡಿಸೋದಿರಲಿ, ಅವನ ಲೋಕನೇ ಅವನ ಲೋಕ, ಹೆಂಗೆ ಆಟಾಡ್ತಿದ್ದಾನೆ. ಆದರೆ ನನಗೆ ಮಾತ್ರ ಪ್ರಾಣ ಸಂಕಟ ಫ್ರೆಂಡ್ಸ್, ನಿಜ. ಈವ್ನಿಂಗ್ ಆಯ್ತಿದ್ದಂಗೆ ನನಗೆ ತುಂಬಾ ಪೇನ್ ಆಗ್ಬಿಡ್ತು. ಎದೆ ಫುಲ್ಲು ಕಲ್ಲಾದಂಗೆ ಆಗೋಯ್ತು. ಯಾಕಪ್ಪ ಹಾಲು ಬಿಡಿಸ್ಬಿಟ್ಟೆ ಅನ್ನೋ ಫೀಲಿಂಗ್ ಬಂದ್ಬಿಡ್ತು. ನನ್ನ ಮಗಳಿಗೆ ನಾನು ಹಾಲು ಬಿಡಿಸಿದಾಗ ನನಗಿಷ್ಟೆಲ್ಲ ಪೇನೇ ಆಗಿರಲಿಲ್ಲ. ಮತ್ತು ಎದೆ ಸ್ವಲ್ಪ ಊತ ಎಲ್ಲ ಬಂದ್ಬಿಟ್ಟಿತ್ತು. ಸೊ ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ರೆಡಿಯಾಗಿ ಹೊರಟು ನಿಂತ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗಿತ್ತು ಪ್ಲೀಸ್ ಕಾಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾವೇನೋ ಒಂದು ಟ್ರೈ ಮಾಡ್ತಾಯಿದ್ದೀವಿ ಅಂದರೆ ನೀವು ಪ್ಲೀಸ್ ವ್ಯೂಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.